ಬಟ್ ಈ ಟೆಕ್ನಾಲಜಿ ಏನಿದೆ, ಇದು ಒಂದು ಸಲ ಫ್ಯಾಟ್ ರಿಡಕ್ಷನ್ ಆದರೆ ಮತ್ತೆ ರೀಗೇನ್ ಆಗೋ ಅಂಥ ಚಾನ್ಸಸ್ಸು ತುಂಬ ಕಮ್ಮಿ ಇರುತ್ತೆ. ಸ್ಟೂಡೆಂಟ್ಸ್ ಇರ್ತಾರೆ, ತುಂಬ ದಪ್ಪ ಇರ್ತಾರೆ, ಅವರು ಮಾಡ್ಕೋಬೋದು. ಇವಾಗ ಡ್ರೈವರ್ಸ್ ಇರ್ತಾರೆ, ಕೂತು ಲಾಂಗ್ ಟೈಮ್ ಅವರು ಡ್ರೈವ್ ಮಾಡ್ತಾನೆ ಇರೋದ್ರಿಂದ ಫ್ಯಾಟ್ ಅಕ್ಯುಮುಲೇಟ್ ಆಗುತ್ತೆ. ಸೊ ಅಂಥವ್ರು ಕೂಡ ಈ ಟ್ರೀಟ್ಮೆಂಟ್ನ ತೊಗೋಬೋದು. Then gym ಮಾಡಿ ತುಂಬ ಓವರ್ ವೆಯ್ಟ್ ಆಗಿರ್ತಾರೆ, ಅಂದರೆ ಡಿಸ್ಕಂಟಿನ್ಯೂ ಮಾಡಿಬಿಟ್ಟು ಓವರ್ ವೆಯ್ಟ್ ಆಗಿರ್ತಾರಲ್ಲ, ಅವ್ರು ಕೂಡ ಈ ಟ್ರೀಟ್ಮೆಂಟ್ನ ತೊಗೋಬೋದು. ಅಥವಾ ಕೆಲವೊಬ್ರಿಗೆ ಜಿಮ್ಮಿಗೆ ಹೋಗೋಕೆ ಇಷ್ಟನೇ ಇರಲ್ಲ, ನಂಗೆ ಆ ಥರ ಆ್ಯಕ್ಟಿವಿಟೀಸ್ ಮಾಡೋದು ಬೇಕು ಅಂತ ಅನ್ಸಲ್ಲ ಅಂತ ಇರುತ್ತೆ. ಸೊ ಅಂಥವ್ರು ಕೂಡ ಡೈರೆಕ್ಟಾಗಿ ಈ ಥರದ ಟ್ರೀಟ್ಮೆಂಟ್ನ ಆಪ್ಟ್ ಮಾಡಿಕೊಂಡು ಅವರು ತೂಕನ ಕಮ್ಮಿ ಮಾಡ್ಕೋಬೋದು. It's a very scientific based treatment, totally safe ಇರುತ್ತೆ. ಅವರಿಗೆ ಈ ಟಯರ್ ಏನಿರುತ್ತೆ ವಿತಿನ್ ಫ್ಯೂ ಸೆಷನ್ಸಲ್ಲಿ ಫುಲ್ ಕಮ್ಮಿ ಆಗುತ್ತೆ. ಜಿಮ್ಮಲ್ಲಿ ಏನಾಗುತ್ತೆ ಅಂತಂದರೆ ಅವರು ಆ್ಯಕ್ಟಿವಿಟಿ ಮಾಡ್ತಾ ಇದ್ದಾಗ ಅವರಿಗೆ ರಿಡಕ್ಷನ್ ಆಗ್ತಾ ಇರುತ್ತೆ. ಒನ್ಸ್ ಯಾವಾಗ ಅವರು ಸ್ಕಿಪ್ ಮಾಡ್ತಾರೆ, ಅಂದರೆ ಆ್ಯಕ್ಟಿವಿಟೀಸ್ನ ಸ್ಟಾಪ್ ಮಾಡ್ತಾರೆ, ಆಟೋಮೆಟಿಕಲಿ ಅದು ಗೈನ್ ಆಗೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಎಷ್ಟು ಫುಲ್ ಸಕ್ ಮಾಡಿ ಸ್ಕಿನ್ನ ಇಟ್ಕೊಂಡಿತ್ತು ಅಂತ ಹೇಳಿ ಹೀಗೆ ಮುಟ್ಟಿ ನೋಡಿದರೆ ಅಷ್ಟು ಫುಲ್ ಚಿಲ್ಡ್ ಇದೆ. ಫುಲ್ ಮೈನಸ್ ಡಿಗ್ರಿ ಸೆಲ್ಸಿಯಸಲ್ಲಿ ಫುಲ್ಲು ಥಂಡಿ ಇರುತ್ತೆ. ಅದೇ ಥರದ ಸ್ಕಾರ್ ಆಗಲ್ಲ, ನೋವಾಗಲ್ಲ, ಏನೂ ಆಗಲ್ಲ.
ಫ್ಯಾಮಿಲಿ ಬ್ಯಾಕ್ಗ್ರೌಂಡಲ್ಲಿ ಅವರು ದಪ್ಪ ಇದ್ದರೂ ಸಹಿತ ನಮ್ಮ ಟ್ರೀಟ್ಮೆಂಟಿಂದ ಅವರು ಸಣ್ಣ ಆಗಬಹುದು.
ಸೊ ಇದು ಏನು ಮಾಡುತ್ತೆ ಅಂದರೆ ಫ್ರೀಸಿಂಗ್, ಎಕ್ಸ್ಟ್ರಾ ಫ್ರೀಸಿಂಗ್ ಆಗಲಿಕ್ಕೆ ಕೂಡ ಹೆಲ್ಪ್ ಮಾಡುತ್ತೆ. ಅದ್ರ ಜೊತೆಗೆ ಸ್ಕಿನ್ನ ಪ್ರೊಟೆಕ್ಟ್ ಮಾಡುತ್ತೆ. ಮತ್ತು ತುಂಬ ಜನ ಹೆದ್ರ್ಕೋಬೋದು, ಲೈಕ್ ಪೇಯ್ನ್ಫುಲ್ ಆಗಿರಬೇಕು ಅಥವಾ ತುಂಬ ಏನದು ನೋವಾಗುತ್ತೆ, ಕಲರ್ ಚೇಂಜ್ ಆಗ್ಬೋದು ಹಾಗೆ ಅಂತೆಲ್ಲ. ಖಂಡಿತವಾಗ್ಲೂ ಇಲ್ಲ, ಯಾಕೆಂದರೆ ಇದು the most safest treatment technology. ಮತ್ತು ಕೆಲವೊಬ್ಬರಿಗೆ ಜೆನೆಟಿಕ್ ರೀಸನ್ಸಿಂದ ವೆಯ್ಟ್ ಗೈನ್ ಆಗಿರುತ್ತೆ, ಅಂದರೆ ತಂದೆ ತಾಯಿ ವಂಶ ಪಾರಂಪರ್ಯವಾಗಿ ಆಗಿರ್ತಾರಲ್ವ, ಅವ್ರು ಅನ್ಕೊಂಬಿಡೋದು, ಏ ನಮ್ಮ ಫ್ಯಾಮಿಲಿನೇ ಹಿಂಗೆ, ನಾವು ತೂಕ ಕಮ್ಮಿ ಆಗಲ್ಲ ಅಂತೇಳಿ ಹೋಪ್ಸ್ನ ಬಿಟ್ಬಿಟ್ಟಿರ್ತಾರೆ. ಬಟ್ ಖಂಡಿತವಾಗ್ಲೂ ಆ ಥರ ಅನ್ಕೋಬೇಡಿ. ಯಾಕೆಂತಂದರೆ ಫಸ್ಟ್ ಆಫ್ ಆಲ್ ನಾವು ಪ್ರಾಬ್ಲಮಲ್ಲಿ ಇದ್ದೀವಿ ಅಂತ ಗೊತ್ತಾದ್ಮೇಲೆ ನಮ್ಮದು ಫೋಕಸ್ ಇನ್ನೂ ಡಬಲ್ ಇರಬೇಕು, ಅಂದರೆ ಆ ಪ್ರಾಬ್ಲಮಿಗೆ ನಾವು ಸೊಲ್ಯೂಷನ್ನ ಹುಡುಕ್ಬೇಕು. ಅಂಥವರಿಗೆ ಡೆಫಿನೆಟಾಗಿ ಇದು ತುಂಬ ಚೆನ್ನಾಗಿ ಹೆಲ್ಪ್ ಮಾಡುತ್ತೆ. ಮೋಸ್ಟ್ ಇಂಪಾರ್ಟೆಂಟ್ ಥಿಂಗ್ ಅಂದರೆ ಇವಾಗ ಇತ್ತೀಚಿನ ದಿನಗಳಲ್ಲಿ ಈ ಸಿ ಸೆಕ್ಷನ್ ಅನ್ನುವಂಥದ್ದು ತುಂಬ ಜಾಸ್ತಿ ಆಗ್ತಾ ಇದೆ. ನಾರ್ಮಲ್ ಡೆಲಿವರಿಗಿಂತ ಸಿ ಸೆಕ್ಷನ್ ಟ್ರೀಟ್ಮೆಂಟ್, ಸಿಸೇರಿಯನ್ ತುಂಬ ಜಾಸ್ತಿ ಆಗುತ್ತೆ. ಸೊ ಸಿಸೇರಿಯನ್ ಆದಮೇಲೆ ಕೆಲವೊಬ್ಬರಿಗೆ ತುಂಬ ಕೆಳಭಾಗದ ಹೊಟ್ಟೆ ಭಾಗ ಇರ್ಬೋದು ಅಥವಾ ಸೊಂಟದ ಭಾಗ ಇರ್ಬೋದು, ಹಾಗೆ ಉಳ್ಕೊಳ್ಳೋ ಅಂಥ ಚಾನ್ಸಸ್ ಇರುತ್ತೆ. ಸೊ ಅಂಥವ್ರು ಕೂಡ ಈ ಟ್ರೀಟ್ಮೆಂಟ್ನ ತೊಗೋಬೋದು, ಮೋಸ್ಟ್ safest ಇರುತ್ತೆ. ಆ್ಯಂಡ್ ಈವನ್ ಕೆಲವೊಬ್ಬರು ಇವಾಗ ಶುಗರ್ ಇದೆ, BP ಇದೆ, ಈ ಥರ ಪ್ರಾಬ್ಲಮ್ ಇರೋಂಥವ್ರು, ಆ್ಯಂಡ್ ಪೋಸ್ಟ್ ಸರ್ಜರೀಸ್, ಇವಾಗ ಕೆಲವೊಂದು ಸರ್ಜರೀಸ್ ಆದಮೇಲೆ ಅವರು ಬೆಡ್ ರೆಸ್ಟಲ್ಲಿ ಇರ್ತಾರೆ, ಅಂಥ ಟೈಮಲ್ಲಿ ತೂಕ ಜಾಸ್ತಿ ಆಗುವಂಥ ಆಪ್ಷನ್ಸ್ ಆಗಿಬಿಡುತ್ತೆ ಅವರಿಗೆ ಆಟೋಮೆಟಿಕಲ್ಲಿ. ಆ್ಯಂಡ್ ಮಗು ಆದಮೇಲೆ ಅಂದರೆ ಅವರೊಂದು 6 ಮಂತ್ಸಲ್ಲೆಲ್ಲ ಈ ಟ್ರೀಟ್ಮೆಂಟ್ನ ತೊಗೋಬೋದು ಸಿ ಸೆಕ್ಷನ್ ಆಗಿದ್ದರೆ. ಬಟ್ ಇನ್ ಕೇಸ್ ಅವ್ರು ಏನಾದರೂ ನಾರ್ಮಲ್ ಡೆಲಿವರಿ ಅಂತ ಏನಾದರೂ ಆಗಿದ್ರೆ ಬರೀ 2ರಿಂದ 3 ತಿಂಗಳು ಗ್ಯಾಪ್ ಸಾಕು, ಈ ಟ್ರೀಟ್ಮೆಂಟ್ನ ತೊಗೋಬೋದು. ಫೀಡ್ ಮಾಡ್ತಾ ಇದ್ರೂ ಕೂಡ ಅವರು ಈ ಟ್ರೀಟ್ಮೆಂಟ್ನ ತೊಗೋಬೋದು. ಟೋಟಲಿ ಸೇಫ್ ಆಗಿರುತ್ತೆ, ಯಾವುದೇ ಥರ ತೊಂದರೆಗಳು ಕೂಡ ಅವರಿಗೆ ಆಗಲ್ಲ. ಅದ್ರ ಜೊತೆಗೆ ಒಂದು ಪ್ರೋಗ್ರಾಮ್ ನಾವು ಏನು ತಗೊಳ್ತೀವಿ ಅಂದರೆ ಒಂದು ಸೆಷನ್ ಅಂತ ನಾವೇನು ಹೇಳ್ತೀವಿ, ಈ ಒಂದು ಸೆಷನ್ನು ನಾ ಮುಂಚೆನೇ ಹೇಳ್ದಾಗೆ ಅಪ್ ಟು 90 ಡೇಸ್ವರೆಗೂ ನಿಮಗೆ ವರ್ಕ್ ಆಗ್ತಾನೆ ಇರುತ್ತೆ. ಇಲ್ಲಿ ನೋಡಿ ಅದು ಹೇಗೆ ವರ್ಕ್ ಆಗುತ್ತೆ ಅನ್ನೋದನ್ನು ತೋರಿಸ್ತಾರೆ. ಫ್ಯಾಟ್ ಸೆಲ್ಸ್ ನಿಮಗೆ ಅಲ್ಲಿ ಫ್ರೀಸ್ ಆಗ್ತಾ ಇರುತ್ತೆ. ಸೊ ಈ ಥರ ಫ್ರೀಸ್ ಆಗಿರೋವಂಥ ಫ್ಯಾಟ್ ಸೆಲ್ಸ್ ಏನಾಗುತ್ತೆ, ಡೇ ಬೈ ಡೇ ನಾವು ಹೇಗೆ ಬಾಡಿಯಿಂದ ಲೈಕ್ ಎಕ್ಸಸೈಸ್ ಮಾಡಿ ಆಗಿರ್ಬೋದು, ಅಥವಾ ಬೇರೆ ಟ್ರೀಟ್ಮೆಂಟ್ಸ್ ಮುಖಾಂತರ ಇರ್ಬೋದು, ಅಥವಾ ಫ್ಲೂಯಿಡ್ಸ್ ಮುಖಾಂತರ ಇರ್ಬೋದು, ನಮ್ಮ ದೇಹದಿಂದ ಅದು ಹೊರಹಾಕಲ್ಪಡುತ್ತೆ. ಯೂರಿನ್ ಇಂದ ನಮಗೆ ಅಥವಾ ಸ್ವೆಟ್ಟಿಂದ, ಇವಾಗ ನಾವು ವರ್ಕೌಟ್ಸ್ ಮಾಡಿದಾಗ ಸ್ವೆಟ್ ಆಗ್ತೀವಿ, ಸೊ ಅದ್ರ ಮುಖಾಂತರ ಎಲ್ಲ ಅದು ದೇಹದಿಂದ ಹೊರಗಡೆ ಹೋಗ್ತಾ ಹೋಗುತ್ತೆ. ಅದ್ರ ಜೊತೆಗೆ ನಾವು ಆ್ಯಕ್ಚುಲಿ ನ್ಯೂಟ್ರಿಷನ್ ಕೌನ್ಸಿಲಿಂಗ್ ಎಲ್ಲ ಕೊಡೋದ್ರಿಂದ ಅವ್ರು ಇನ್ನೂ ಹೆಲ್ದಿಯಾಗಿ ಲೈಫ್ ಸ್ಟೈಲ್ನ ಮೇಂಟೈನ್ ಮಾಡ್ಕೋಬೋದು. ಇವಾಗ ನೋಡಿ, ಲಾಂಗ್ ಟೈಮ್ ಡ್ರೈವಲ್ಲಿ ಇವಾಗ ಲೇಡೀಸೇ ಇರ್ಬೋದು, ನಾವು ಎಷ್ಟೊಂದು ಜನ ನೋಡಿದ್ದೀವಿ, ಬರೀ ಒಂದು ಪರ್ಟಿಕ್ಯುಲರ್ ಏರಿಯಾ ಅಂದರೆ ಮೇಯ್ನಾಗಿ ಟಮ್ಮಿ ಸರ್ಕಮ್ಸ್ಟೆನ್ಸಲ್ಲಿ ಟಯರ್ ಫೀಲ್ ಇರುತ್ತೆ, ಅಥವಾ ಓನ್ಲಿ ಆರ್ಮ್ಸ್ ತುಂಬ ಹೆಪ್ಪಾಗಿ ಕಾಣಿಸ್ತಾ ಇರುತ್ತೆ. ಸೊ ಅಂಥವ್ರು ರೆಡ್ಯೂಸ್ ಮಾಡ್ಕೋಬೇಕು ಅಂತ ಇರುತ್ತೆ. ಸೊ ಅಂಥವ್ರು ಡೆಫಿನೆಟಾಗಿ ಈ ಟ್ರೀಟ್ಮೆಂಟ್ನ ಆಪ್ಟ್ ಮಾಡ್ಕೋಬೋದು, ಯಾವುದೇ ಥರ ಹಾರ್ಮ್ ಇರಲ್ಲ. ಸೊ ಎಲ್ರೂ ತುಂಬ ಜನಕ್ಕೆ ಈ ಸರ್ಜರಿ ಆದಮೇಲೆ ದಪ್ಪ ಆಗ್ಬಿಟ್ಟಿರ್ತಾರೆ ಇದ್ದಕ್ಕಿದ್ದಂಗೆ, ಮತ್ತು ತುಂಬ ಹೌದು ಪೋಸ್ಟ್ ಪ್ರೆಗ್ನೆನ್ಸಿಯಲ್ಲಿ C-ಸೆಕ್ಷನ್ ಆದಮೇಲೆ. ಆ್ಯಂಡ್ ಅದು ತುಂಬ ಜನಕ್ಕೆ ಇವಾಗ ಆ್ಯಕ್ಟಿವ್ ಆಗಿ ಇರೋಕ್ಕಾಗಲ್ಲ, ಅಂದರೆ ನಾವು ಆ್ಯಕ್ಟಿವಿಟೀಸ್ ಮಾಡೋಕ್ಕಾಗಲ್ಲ, ಕೂತು ಮಾಡೋ ಅಂಥ ಕೆಲಸದಿಂದ ಅವರು ಮಿಡಲ್ ಸರ್ಕಮ್ಸ್ಟೆನ್ಸಸಲ್ಲಿ ಜಾಸ್ತಿ ಆಗಿರೋ ಅಂಥದ್ದು. ಸೊ ಈ ಥರ ತುಂಬ ಜನ ಸಫರ್ ಪಡ್ತಾರೆ. ಅನ್ನ more of the time problem. So ಎಲ್ಲರಿಗೂ ಡೆಡಿಕೇಟೆಡ್ ಆಗಿ ತುಂಬ ಲಾಂಗ್ ಟೈಮ್ ಸ್ಪೆಂಡ್ ಮಾಡೋಕ್ಕಾಗಲ್ಲ ಈ ಥರ ಟ್ರೀಟ್ಮೆಂಟ್ ಒಂದೇ ವಿಷಯಕ್ಕೆ ಅಂತ ಹೇಳಿ ಕೂಡ ಇರುತ್ತೆ. ಸೊ ಅಂಥವ್ರು ಇದನ್ನು ಒಂದು ಜಾಗದಲ್ಲಿ ಅರೌಂಡ್ ಅವರು ಜಸ್ಟು 15 to 20 days ಅಷ್ಟೇ ಅವರು ಪರ್ ಸೆಷನ್ ಒಂದು ಸಲ ಬರಬೇಕಾಗತ್ತೆ. 3 ದಿನ ಆದಮೇಲೆ ಒಂದು ಫಾಲೋಡ್ ಬೈ ಟ್ರೀಟ್ಮೆಂಟ್ ಇರುತ್ತೆ, ಅಷ್ಟು ಬಂದರೆ ಸಾಕು. ಮತ್ತು ನಾವೇನು ಗೈಡ್ಲೈನ್ಸ್ ಕೊಡ್ತಾ ಇರ್ತೀವಿ ಅವರಿಗೆ, ಅದನ್ನು ಅವ್ರು ಫಾಲೋ ಮಾಡ್ಕೊಂಡಾದರೆ ಡೆಫಿನೆಟ್ಲಿ ಅವರು ತುಂಬ ಒಳ್ಳೆ ರಿಸಲ್ಟ್ಸ್ನ ಕಾಣ್ಬೋದು. ಜಿಮ್ಮಲ್ಲಿ ಏನಾಗುತ್ತೆ ಅಂತಂದರೆ ಅವರು ಆ್ಯಕ್ಟಿವಿಟಿ ಮಾಡ್ತಾ ಇದ್ದಾಗ ಅವರಿಗೆ ರಿಡಕ್ಷನ್ ಆಗ್ತಾ ಇರುತ್ತೆ. ಒನ್ಸ್ ಯಾವಾಗ ಅವರು ಸ್ಕಿಪ್ ಮಾಡ್ತಾರೆ, ಅಂದರೆ ಆ್ಯಕ್ಟಿವಿಟೀಸ್ನ ಸ್ಟಾಪ್ ಮಾಡ್ತಾರೆ, ಆಟೋಮೆಟಿಕಲಿ ಅದು ಗೇಯ್ನ್ ಆಗೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಮೋರ್ ಅಂದರೆ ಜಾಸ್ತಿನೇ ಗೇಯ್ನ್ ಆಗುವಂಥ ಚಾನ್ಸಸ್ ಇರುತ್ತೆ.
ಅಂಥವ್ರಿಗೂ.
ಅಂಥವ್ರಿಗೂ ಕೂಡ ಈ ಕೂಲ್ ಸ್ಕಲ್ಪ್ಟ್ ಟ್ರೀಟ್ಮೆಂಟ್ನ ತಗೋಬೋದು. ಅವಾಗ ಒಂದೇ ಜಾಗದಲ್ಲಿ ಕೂತು ನಾವು ಕೆಲಸನ ಮಾಡ್ತೀವಿ, ಒಂದೇ ಜಾಗಕ್ಕೆ ನಮಗೆ ಹೆಚ್ಚಿನ ಆದಂಥ ತೂಕ ಜಾಸ್ತಿ ಆಗಿರುತ್ತೆ, ಸುತ್ತಳತೆ ಜಾಸ್ತಿ ಆಗಿರುತ್ತೆ. ಅಂಥವರಿಗೆ ಈ ಟ್ರೀಟ್ಮೆಂಟ್ ತಗೊಳ್ಳೋದ್ರಿಂದ ಡೆಫಿನೆಟಾಗಿ ಅವರಿಗೆ ತುಂಬ ಅನುಕೂಲ ಆಗುತ್ತೆ. ಯಾಕೆಂದರೆ ಅವ್ರು ಪದೇ ಪದೇ ಬಂದು ತಗೋಬೇಕು ಅಂತ ಏನಿರಲ್ಲ. 15ರಿಂದ 20 ದಿನದಲ್ಲಿ ಒಂದು ವಿಸಿಟ್ ಮಾಡಿದರೆ ಅವ್ರು ಯಾವ್ಯಾವ ಜಾಗಕ್ಕೆ ತಗೋಬೇಕು, ಇವಾಗ ಹೊಟ್ಟೆ ಭಾಗಕ್ಕೆ ಬೇಕು ನನಗೆ, ಬೆನ್ನಿಗೆ ಬೇಕು, ಸೊಂಟಕ್ಕೆ ಬೇಕು, ಕೆಲವೊಬ್ಬರಿಗೆ ಬರೀ ತೋಳ್ ಭಾಗದಲ್ಲಿ ತುಂಬ ಜಾಸ್ತಿ ಇರುತ್ತೆ, ಮತ್ತು ಕೆಲವೊಬ್ಬರಿಗೆ ಬ್ಯಾಕ್ ನೆಕ್ಕಲ್ಲಿ ಜಾಸ್ತಿ ಇರುತ್ತೆ. ಆ್ಯಂಡ್ ಕೆಲವೊಬ್ಬರಿಗೆ ಹೇಗೆ ಅಂತಂದರೆ ಈವನ್ ಲೈಕ್ ಬ್ಯಾಕಲ್ಲಿ ಒನ್ ಪೋರ್ಷನ್ ಜಾಸ್ತಿ, ಒನ್ ಪೋರ್ಷನ್ ಕಮ್ಮಿ, ಈ ಥರನೂ ಇರುತ್ತೆ. ಸೊ ಅಂಥವ್ರಿಗೆ ಕೂಡ ನಾವು ಫಸ್ಟು ಅವ್ರದ್ದು ಮೆಷರ್ಮೆಂಟ್ಸ್ನ ತೆಗೆದು ಅವರಿಗೆ ಯಾವ ಥರದ ಟ್ರೀಟ್ಮೆಂಟ್ ಅಥವಾ ಎಷ್ಟು ಸೆಷನ್ಸ್ ಬೇಕಾಗುತ್ತೆ ಅದನ್ನೆಲ್ಲ ನಾವು ಅಡ್ವೈಸ್ ಮಾಡ್ತೀವಿ ಕೌನ್ಸಿಲಿಂಗಲ್ಲಿ. ಅದಾದಮೇಲೆ ಅವರು ಈ ಟ್ರೀಟ್ಮೆಂಟ್ನ ಕಂಟಿನ್ಯೂ ಆಗಿ ತಗೋಬೋದು.
ಕಾಲೇಜ್ ಹುಡುಗಿಯರು ಓದುಗಳು.
ಆ್ಯಂಡ್ ಈವನ್ ಇವಾಗ ಮೋರ್ ಓವರ್ ಸ್ಟೂಡೆಂಟ್ಸ್ ಇವಾಗ ತುಂಬ ಜಂಕ್ ಫುಡ್ಡು ಓದೋದ್ರಲ್ಲಿ ತುಂಬ ಬ್ಯುಸಿಯಾಗಿರ್ತಾರೆ, ಡೆಡಿಕೇಟೆಡಾಗಿ ಓದ್ತಾ ಅವರಿಗೆ ಹೆಚ್ಚಿನ ಸಮಯ ಆ್ಯಕ್ಟಿವಿಟಿಲಿ ಅಥವಾ ಇದರಲ್ಲಿ ಕಳಿಯೋಕ್ಕಾಗಲ್ಲ. ಮತ್ತು ಕೆಲವೊಬ್ರಿಗೆ ಅಭ್ಯಾಸ ಇರುತ್ತೆ, ಇವಾಗ ಓದ್ತಾ ಓದ್ತಾ ಜಂಕ್ ಫುಡ್ ತಿಂತಾ ಇರ್ತಾರೆ, ಓದ್ತಾ ಇರ್ತಾರೆ. ಸೊ ಎಕ್ಸಾಮ್ ಮುಗಿಯೋದ್ರೊಳಗೆ ಅವರು ಒಂದು ರೌಂಡ್ 2 ರೌಂಡ್ಸ್ ಜಾಸ್ತಿನೇ ಆಗಿಬಿಟ್ಟಿರ್ತಾರೆ ತೂಕದಲ್ಲಿ. ಸೊ ಅಂಥವ್ರು ಕೂಡ ಈ ಟ್ರೀಟ್ಮೆಂಟ್ನ ತಗೋಬೋದು. ಆ್ಯಂಡ್ ನೀವಿಲ್ಲಿ ಬಂದಂಥ ಟೈಮಲ್ಲಿ ನಾವು ಅವರಿಗೆ ಈವನ್ ಫುಡ್ ಅಡ್ವೈಸ್ ಅಂದರೆ ನ್ಯೂಟ್ರಿಷನ್ ಕೌನ್ಸಿಲಿಂಗ್ ಕೂಡ ಕೊಡ್ತೀವಿ, ಆ್ಯಕ್ಟಿವಿಟಿ ಕೌನ್ಸಿಲಿಂಗ್ ಕೂಡ ಕೊಡ್ತೀವಿ. ಆ್ಯಂಡ್ ಲೈಫ್ ಸ್ಟೈಲ್ನ ಅವರು ಹೇಗೆ ಮೇಂಟೈನ್ ಮಾಡ್ಕೋಬಹುದು, ಅವರನ್ನು ಅವರು ಈಸಿ ಗೋಯಿಂಗಲ್ಲಿ ಹೇಗೆ ದಿನಚರಿಯಲ್ಲಿ ಅವರು ಅಳವಡಿಸ್ಕೊಂಡು ಅವರು ಈಸಿಯಾಗಿ ತಮ್ಮನ್ನು ತಾವು ಮೇಂಟೈನ್ ಮಾಡ್ಕೋಬೋದು ಅನ್ನೋದನ್ನು ಕೂಡ ನಾವು ಅವರಿಗೆ ಅಡ್ವೈಸ್ ಮಾಡ್ತೀವಿ. ಈ ಟ್ರೀಟ್ಮೆಂಟ್ ಮುಗ್ದಿದೆ, ನಾನು ಇದನ್ನು ರಿಮೂವ್ ಮಾಡ್ತಾ ಇದ್ದೀನಿ. ನೀವು ನೋಡ್ಬೋದು ಅದು ಎಷ್ಟು ಫುಲ್ ಸಕ್ ಮಾಡಿ ಸ್ಕಿನ್ನ ಇಟ್ಕೊಂಡಿತ್ತು ಅಂತ ಹೇಳಿ. ಸೊ ಇದು ನೋಡಿ, ಯಾವುದೇ ಥರದ ತೊಂದರೆ ಆಗಿಲ್ಲ ಸ್ಕಿನ್ನಿಗೆ. ಮುಟ್ಟಿ ನೋಡಿದರೆ ಅಷ್ಟು ಫುಲ್ ಚಿಲ್ಡ್ ಇದೆ, ಫುಲ್ ಮೈನಸ್ ಡಿಗ್ರಿ ಸೆಲ್ಸಿಯಸಲ್ಲಿ ಫುಲ್ ಥಂಡಿ ಇರುತ್ತೆ. ಸೊ ಯಾವುದೇ ಥರದ ಸ್ಕಾರ್ ಆಗಲ್ಲ, ನೋವಾಗಲ್ಲ, ಏನೂ ಆಗಲ್ಲ, ಪೂರ್ತಿ ಸೇಫ್ ಇರುತ್ತೆ.
ಆ ರಿಂಕಲ್ಸ್ ಎಲ್ಲ ಹೋಗುತ್ತಾ ರ್ಯಾಷಸ್?
ಖಂಡಿತವಾಗ್ಲೂ ಕಮ್ಮಿ ಆಗುತ್ತೆ ಸರ್. ಈ ಸ್ಯಾಗಿ ಸ್ಕಿನ್ ನೋಡಿ, ತುಂಬ ಸ್ಯಾಗಿದೆ ಇವ್ರದ್ದು ಸ್ಕಿನ್ನು. ಸೊ ಇದು ಪೋಸ್ಟ್ ಡೆಲಿವರಿ ಪ್ರಾಬ್ಲಮ್ಮು. ಸೊ ಅದ್ರ ಜೊತೆಗೆ ಅವರಿಗೆ ಈ ಸೊಂಟದ ಭಾಗ ಕೂಡ ತುಂಬ ಜಾಸ್ತಿ ಇದೆ. ಸೊ ಈ ಪ್ರಾಬ್ಲಮ್ ಏನಿದೆ, ಈ ಹೆವಿ ಫ್ಯಾಟ್ ಅಕ್ಯುಮುಲೇಟ್ ಆಗಿರೋ ಅಂಥದ್ದು, ಅದ್ರ ಜೊತೆಗೆ ಈ ಸ್ಯಾಗಿಂಗ್ ಏನಿದೆ, ಡೆಫಿನೆಟ್ ಆಗಿ ವಿತಿನ್ ಫ್ಯೂ ಸೆಷನ್ಸಲ್ಲಿ ಇದು ಕಮ್ಮಿ ಆಗುತ್ತೆ. ಇವ್ರಿಗೆ ಆ್ಯಕ್ಚುಲಿ ಇನ್ನೂ ಸ್ವಲ್ಪ ಜಾಸ್ತಿ ಸ್ಯಾಗಿಂಗ್ ಇತ್ತು, ಇವಾಗ ಕಮ್ಮಿ ಆಗ್ತಾ ಇದೆ, ಇನ್ನೂ ಕೂಡ ಕಮ್ಮಿ ಆಗುತ್ತೆ.
ಫ್ಯಾಮಿಲಿ ಬ್ಯಾಕ್ಗ್ರೌಂಡಲ್ಲಿ ಅವರು ದಪ್ಪ ಇದ್ದರೂ ಸಹಿತ ನಮ್ಮ ಟ್ರೀಟ್ಮೆಂಟಿಂದ ಅವರು ಸಣ್ಣ ಆಗ್ಬೋದು. ಆ್ಯಂಡ್ ಬರೀ ವೆಯ್ಟ್ ಲಾಸ್ ಅಂತ ಮಾತ್ರ ಅಲ್ಲ, ಯಾವುದೇ ಆಗಲಿ, ಒಬ್ಬೊಬ್ಬರು ಇನ್ನೊಂದು ಹೆರಿಡಿಟ್ರಿ ಅಂತ ತುಂಬ ಈಸಿಯಾಗಿ ಹೇಳೋದು ಡಾರ್ಕ್ ಸರ್ಕಲ್ಸನ್ನು. ಇವನ್ ದೋ that ಅದು ವೆಯ್ಟ್ ಲಾಸ್ ಹೇಗೆ ನಾವು ವೆಯ್ಟ್ ಕಮ್ಮಿ ಮಾಡ್ಬೋದು, ಫ್ಯಾಟ್ ಕಮ್ಮಿ ಮಾಡ್ಬೋದು, ಸ್ವಲ್ಪ ಸಪೋರ್ಟಿವ್ ಸಿಸ್ಟಮಿಂದ ಆ್ಯಂಡ್ ಸಪೋರ್ಟಿವ್ ಮಾಡಿಫಿಕೇಷನಿಂದ ಅಂತ ಹೇಳೋ ಹಾಗೆ ಡಾರ್ಕ್ ಸರ್ಕಲ್ಸ್ನ ಸಹಿತ ಕಮ್ಮಿ ಮಾಡ್ಕೋಬೋದು.
ಇದು wrightnews.